ಈಗ ಅಲ್ಲಿ
ಹಾಗೆ ಈಗ ಮೊದಲಿಗೆ ನಾವು ಯಾರನ್ನ ಬರ್ಮಾಡ್ಕೊಳ್ಳೋಣ ಹಾಗಾದ್ರೆ?
ಈಗ ಅಲ್ಲಿ ಸ್ಕ್ರಿಪ್ಟ್ ನಡೀತಾ ಇದೆ. ಅಲ್ಲಿ ಪೂಜಾ ಗಾಂಧಿ ಅವರು ನಮ್ಮ ನಿರ್ದೇಶಕರಾದಂತಹ ರಮೇಶ್ ಅರವಿಂದ್ ಹತ್ರ ಸ್ಕ್ರಿಪ್ಟ್ ಕೇಳ್ತಾ ಇದ್ದಾರೆ, ಏನ್ ಮಾಡೋದು, ಹೆಂಗ್ ರಂಜಿಸೋದು ಅಂತ ಹೇಳ್ಬಿಟ್ಟು ಸ್ಕ್ರಿಪ್ಟ್ ನಡೀತಾ ಇದೆ.
ಸರ್ ಇದ್ರೆ ಆಯ್ತಲ್ಲ.
ಎಸ್, ಆಲ್ ರೈಟ್. ಈಗ ಮೈಕ್ ನ ರಮೇಶ್ ಅರವಿಂದ್ ಸರ್ ಕೊಟ್ಬಿಡೋಣ. ಎಲ್ಲ ಕತೆ, ಚಿತ್ರಕತೆ, ನಿರ್ಮಾಣ, ನಿರ್ದೇಶನ ಎಲ್ಲ ಅವರೇ ಮಾಡ್ತಾರೆ. Ramesh Aravind sir.
Thank you. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಅದೇ ನಡೀತಾ ಇತ್ತಲ್ಲಿ, ಯಾಕಂದ್ರೆ ನಾವು ಹಾಡಕ್ಕೆಲ್ಲ ಹೋಗಲ್ಲ. ರಾಜೇಶ್ ಕೃಷ್ಣ ಅವ್ರ ಪ್ರೋಗ್ರಾಮ್ ಇದೆ, ಅದ್ಭುತವಾಗಿ ಅವ್ರು ಹಾಡ್ತಾರೆ. Will go there. Come Pooja. ಪ್ರೇಮ ಅವ್ರು ತುಂಬಾ ಚೆನ್ನಾಗಿ ಹಾಡ್ತಾರೆ, ಹಾಗಾಗಿ ಪ್ರೇಮ ಅವ್ರು ಹಾಡ್ತಾರೆ. ಪೂಜಾ ಪೂಜಾ ಚೆನ್ನಾಗಿ ಹಾಡಲ್ಲ, ಆದ್ರೂ ಹಾಡ್ತಾರಂತೆ, ಹಾಗಾಗಿ ಸಹಿಸ್ಕೊಳ್ಳಿ. ಓಕೆ ರೈಟ್, ಯಾರಿಂದ ಶುರು ಮಾಡೋಣ? ಹಾ, ಏನಪ್ಪಾ, ಯಾರಿಂದ ಶುರು ಮಾಡೋದು?
ಜೋರಾಗಿ ಹೇಳ್ಬೇಕು, ಹೇಳ್ತಿಲ್ಲ.
ಪ್ರೇಮ ಅವ್ರು ಹಾಡ್ತಾರೆ, ಯಾಕಂದ್ರೆ ಚೆನ್ನಾಗಿ ಹಾಡ್ತಾರೆ ಅವರು. ನೀವು ಶುರು ಮಾಡಿ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಹೋ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you.
ಮೊದಲೇ ಹೇಳ್ಬಿಟ್ಟಿದ್ದಾರೆ ಅವರು, ಹಾಡಕ್ ಬರಲ್ಲ ಆದ್ರೂ ಹಾಡ್ತೀನಿ ಅಂತ. ಪೂಜಾ ಅವರೇ, ಓವರ್ ಟು you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನನಗೆ ನಿಜವಾಗ್ಲೂ ಹಾಡಕ್ಕೆ ಬರಲ್ಲ, ಆದರೆ ನಾನು ಹಾಡ್ತೀನಿ. ಯಾಕೆಂದ್ರೆ ಸರ್, 6 ಮಂತ್ಸ್ ಮುಂಚೆ ಕೂಡ ನಾನು ಜೇನಿನ ಹೊಡೆಯುವಂಥ ಒಂದು ಹಾಡನ್ನ ಹಾಡಿದೆ, ಅದು ಇತ್ತೀಚೆಗೆ ವೈರಲ್ ಆಯಿತು. ಸೊ ಜೇನಿನ ಹೊಡೆಯೋ ಹಾಡ್ತಾ ಇಲ್ಲ, ನಾನು ಒಂದು ಒರಿಜಿನಲ್ ಹಾಡು ಹಾಡ್ತಾ ಇದ್ದೀನಿ. ಇದು ಬರ್ದಿರೋದು ಯೋಗರಾಜ್ ಭಟ್, ಅದು ಕೂಡ 5 ನಿಮಿಷದಲ್ಲಿ.
ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ, ಮನದ ಕಡಲು, ಯೋಗರಾಜ್ ಭಟ್ ಮುಂಗಾರು ಮಳೆ ನಿರ್ದೇಶಕರು. ಸೊ ಅವ್ರು ನನಗೆ ಒಂದು ಪ್ರಶ್ನೆ ಕೇಳಿದ್ರು, ಪೂಜಾ, ನಿನ್ನ ಪ್ರಕಾರ ಪ್ರೀತಿ ಬಗ್ಗೆ ಏನಾದರೂ ಹೇಳಿ ಅಂತ. ನಾನು ಹೇಳಿದೆ, ಸರ್, ನನ್ನ ಮೊದಲನೇ ಪ್ರೀತಿ ಕನ್ನಡ, ಕನ್ನಡದ ಬಗ್ಗೆ ಒಂದು ಹಾಡು ಬರ್ದ್ಕೊಡಿ. ಅವರು 5 ನಿಮಿಷದಲ್ಲಿ ನನಗೆ ಈ ಹಾಡು ಬರ್ದ್ಕೊಟ್ರು. ನಿಮ್ಗೋಸ್ಕರ ಈಗ ಹಾಡ್ತಾ ಇದ್ದೀನಿ, ಫಸ್ಟ್ ಟೈಮ್. ನನ್ನ ಜೊತೆ ಹಾಡ್ತೀರಾ? ಓಯ್ ಮೂದೇವಿ, ಕಲಿಯೋ ಕನ್ನಡ, ಓಯ್ ಮೂದೇವಿ, ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ. ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ. ಮಾತಾಡೋಕೆ ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ, ಓ ಮೂದೇವಿ, ಮಾತಾಡೋ ಕನ್ನಡ. ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ. ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ, ಓ ಮೂದೇವಿ, ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ, ಓ ಶ್ರೀದೇವಿ, ಕಲಿಯಮ್ಮ ಕನ್ನಡ, ಓ ಮೂದೇವಿ, ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ ಸರ್.